ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಸುಳ್ಯದಲ್ಲಿದ್ದೇನೆ. ಸುಳ್ಯದಲ್ಲಿ ಅಂತ ಹೇಳಿದರೆ ತಟ್ಟ ಅಂತ ನೆನಪಾಗೋದು ನಮ್ಮ ವಕೀಲರಾದಂತಹ ವೆಂಕಪ್ಪ ಗೌಡರು. ಸುಳ್ಯದಲ್ಲಿ ನಮಗೆ ಮೊದಲನೇದಾಗಿ ನೆನಪಾಗ್ತಾರೆ ಅವರ ಯಾಕೆಂದರೆ ವಕೀಲ ವೃತ್ತಿ ಅಂತ ನೆನಪು ಬಂದಾಗ ನಮಗೆಲ್ಲರೂ ಕೂಡ ಅವರ ಬಗ್ಗೆ ನಮಗೆ ಹೆಚ್ಚಿನ ಒಂದು ಒಡನಾಟ ಇರುವಂಥ ಜನರಿಗೆ, ಅವರ ಬಗ್ಗೆ ಪ್ರೀತಿ ಇರುವಂಥ ಜನರಿಗೆ ಅವರ ಹೆಸರು ತಟ್ಟ ಅಂತ ನೆನಪಾಗುತ್ತೆ. ಇವತ್ತು ಅವರು ಕಷ್ಟಪಟ್ಟು ದುಡಿದು ಕಟ್ಟಿದಂತಹ ಅವರ ಒಂದು ಅರಮನೆ ಅಂತಲೇ ನಾವು ಇದನ್ನು ಹೇಳೋಣ ಬೇಕಾದರೆ. ಅಂಥ ಅರಮನೆಯಲ್ಲಿ ನಾವಿದ್ದೇವೆ. ನೀವು ನೋಡ್ಬೋದು ಈ ಬಿಲ್ಡಿಂಗನ್ನು, ಆರೋಹಿ ಎನ್ಕ್ಲೇವ್ ಅನ್ನುವಂತಹ ಈ ಒಂದು ಭವ್ಯವಾದಂತಹ ಕಟ್ಟಡವನ್ನು ಅವರು ಕಟ್ಟಿದ್ದಾರೆ. ಅದು ಅವರ ಶ್ರಮದಿಂದ, ದುಡಿಮೆಯ ಬೆವರಿನಿಂದ ಅವರು ಕಟ್ಟಿದಂತಹ ಈ ಒಂದು ಇವತ್ತು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ನಲ್ಲಿ ಏನೇನಿದೆ ಅನ್ನೋದು ಸಾಕಷ್ಟು ಕುತೂಹಲ ಇರುವಂಥದ್ದು. ಆದರೆ ಅವರೇ ಇವತ್ತು ಖುದ್ದಾಗಿ ಅದನ್ನು ನಮಗೆ ವಿವರಣೆ ಮಾಡಲಿಕ್ಕಿದ್ದಾರೆ. ಏನೇನಿದೆ, ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ, ಜೊತೆಗೆ ಅವರು ಅವರ ಆಫೀಸನ್ನು ಶಿಫ್ಟ್ ಮಾಡಿದ್ದಾರೆ. ಸುಮಾರು 28 ವರ್ಷಗಳ ಕಾಲ ಇದ್ದಂತಹ ಹಳೆಯ ಆಫೀಸಿನಿಂದ ಈಗ ಹೊಸ ಆಫೀಸಿಗೆ ಬಂದಿದ್ದಾರೆ. ಸೊ ಇವತ್ತು ನಾವು ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ನಮಸ್ತೆ. ಹಾಂ, ಚೆನ್ನಾಗಿದೆ.
ಸುಳ್ಯದಲ್ಲಿ ಎಲ್ಲ ನಾನು ಹೇಳಿದಾಗೆ ನಿಮ್ಮನ್ನು ಗೊತ್ತಿಲ್ಲದವ್ರಿಗೆ ಯಾರೂ ಇಲ್ಲ ಸರ್. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ನೀವು ರಾಜಕೀಯದಲ್ಲೂ ಸಕ್ರಿಯರಾಗಿದ್ದೀರಿ, ಜೊತೆಗೆ ವಕೀಲ ವೃತ್ತಿಯಲ್ಲೂ ಕೂಡ ನೀವು ಹಲವಾರು ವರ್ಷಗಳಿಂದ ನ್ಯಾಯವನ್ನು, ಅನೇಕ ಮಂದಿಗೆ ನ್ಯಾಯವನ್ನು ಕೊಡಿಸಿದವರು. ಜೊತೆಗೆ ಶ್ರಮದಿಂದ ಕಟ್ಟಿದಂತಹ ಈ ಒಂದು ಅರಮನೆ ನೋಡೋಗ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಒಂದು ಬೆವರು ಸುರಿಸಿ ಅದರ ಹಿಂದೆ ಶ್ರಮ ವಹಿಸಿ ಈ ಒಂದು ಬದ್ಧತೆಯಿಂದ ಕೆಲಸ ಮಾಡಿ ಒಂದು ಮಾಡಿದಿರಿ ಅಂತೇಳಿ. ನಮ್ಮಂಥ ಯುವಕರಿಗೆ ನೀವು ಸ್ಫೂರ್ತಿ. ಯಾಕೆಂದರೆ ಇದನ್ನು ನೋಡೋಗ್ಲೇ ಗೊತ್ತಾಗ್ತದೆ ನಾವು ಕೂಡ ಮುಂದೆ ಒಂದು ಕನಸು ಇಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನನ್ನಂಥ ಸಾವಿರಾರು ಜನ ಇರ್ಬೋದು ಕನಸು ಇಟ್ಕೊಂಡು ಹೋಗುವವರು. ಸರ್, ಏನು ಹೇಳ್ತೀರಿ ಒಟ್ಟಾರೆ ಈ ಒಂದು ಭವ್ಯವಾದಂತಹ ಒಂದು ಕಟ್ಟಡದ ಬಗ್ಗೆ?
ಒಂದು ಮಾದರಿಯಾಗಿರತಕ್ಕಂಥ ಕಟ್ಟಡವನ್ನು ಕಟ್ಟಬೇಕು ಅನ್ನುವಂಥದ್ದನ್ನು ನಾನು ಮತ್ತು ನನ್ನ ಕುಟುಂಬದವರು ಯೋಚನೆಯನ್ನು ಮಾಡಿದೆವು. ನಾವು ಸುಳ್ಯದಲ್ಲಿ ಕಾಣ್ತಾ ಇದ್ದೇವೆ, ನಾವು ಒಂದು ಕಟ್ಟಡವನ್ನು ಕಟ್ಟಿದಾಗ ಅದಕ್ಕೆ ಸರಿಯಾಗಿರತಕ್ಕಂಥ ಏನು ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಇಡದೆ ವ್ಯಾಪಾರಸ್ಥರು ಸರಿಯಾಗಿ ವ್ಯಾಪಾರ ಮಾಡಲಿಕ್ಕೆ ಕಷ್ಟ ಆಗತಕ್ಕಂಥ ಸಂದರ್ಭಗಳನ್ನು ನಾನೊಬ್ಬ ಟೌನ್ ಪಂಚಾಯತಿನ ಸದಸ್ಯನಾಗಿರತಕ್ಕಂಥ ಸಂದರ್ಭದಲ್ಲಿ ಕಂಡುಕೊಂಡೆ. ಸೊ ಈ ಹಿನ್ನೆಲೆಯಿಂದ ನನಗೆ ಒಂದು ರೀತಿಯ ಸ್ಫೂರ್ತಿ ಬಂತು ಮತ್ತು ನಾನು ಯಾಕೆ ಮಾದರಿ ಆಗಬಾರ್ದು, ಸುಳ್ಯ ನಗರದಲ್ಲಿ ಒಂದು ರೀತಿಯ ಕಟ್ಟಡವನ್ನು ಕಟ್ಟುವಾಗ ಅದಕ್ಕೆಲ್ಲ ರಿಕ್ವೈರ್ಮೆಂಟ್ಸ್ಗಳನ್ನು ಇಟ್ಕೊಂಡು ಯಾಕೆ ಕಟ್ಟಬಾರ್ದು ಅನ್ನುವಂಥ ಮನಸ್ಸು ನನ್ನ ಹತ್ರ ಬಂತು. ಆ ಕಾರಣದಿಂದ ಬಹುಶಃ ಈ ರೀತಿಯಾಗಿ ನಾನು ಈ ಕಟ್ಟಡಕ್ಕೆ ಬೇಕಷ್ಟು ಸೆಟ್ ಬ್ಯಾಕನ್ನು ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿ, ಇನ್ನು ಕೆಳಗಡೆ ನಮ್ಮ ರೆಸಿಡೆಂಟ್ಗಳಿಗೆ ಕೆಳಗಡೆ ಪಾರ್ಕಿಂಗನ್ನು ಮಾಡಿ ಕಟ್ಟಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದು ಬಹುಶಃ ಎಲ್ಲವರ ಸಹಕಾರದಿಂದ ನಾನು ಮತ್ತು ನನ್ನ ಕುಟುಂಬ ಇವತ್ತು ಆರೋಹಿ ಎನ್ಕ್ಲೇವ್ ಅನ್ನುವಂಥ ಒಂದು ಕಟ್ಟಡವನ್ನು ಕಟ್ಟಿದ್ದೇವೆ. ನಮಗೆ ಖುಷಿ ಆಗ್ತಾ ಇದ್ದೇವೆ.
ಸರ್, ಈಗ ನೀವು ಈ ಬಿಲ್ಡಿಂಗ್ ಕಟ್ಟಿದ್ದೀರಿ, ಈಗ ಬರುವವರಿಗೆ ಹೇಗೆ ಬರಬೇಕು ಅನ್ನೋದನ್ನ ಹೇಳಬೇಕಾಗತ್ತೆ.
ಸಾಮಾನ್ಯವಾಗಿ ಈ ಏರಿಯಾ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಬಸ್ ಸ್ಟ್ಯಾಂಡ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡಿಂದ ಇಳಿದುಬಿಟ್ಟು ನಾವು ರಥಬೀದಿಯಿಂದ ಬಂದು ಚೆನ್ನಕೇಶವ ದೇವಸ್ಥಾನದ ಮುಂಭಾಗ ಬಂದು APMC ಪಕ್ಕದಲ್ಲಿ ಆಯುರ್ವೇದಿಕ್ ಕಾಲೇಜಿಗೆ ಒಂದು ತಿರುವನ್ನು ತಗೊಂಡಾಗ ಅದು ನೇರವಾಗಿ ನಮ್ಮ ಏನು ಈ ಕಟ್ಟಡ, ಆರೋಹಿ ಕಟ್ಟಡ ಏನಿದೆಯೋ ಅಲ್ಲಿಗೆ ಬರ್ತದೆ. ಆ ರಸ್ತೆಯ ಮುಖ್ಯ ರಸ್ತೆಯ ಎಡಭಾಗದಲ್ಲಿ ಅದು ಬರ್ತದೆ.
ಎಡಭಾಗದಲ್ಲಿ ಕಾಣುತ್ತೆ.
ಅದೇ ರೀತಿ ನಾವು ಪಂಚಾಯತ್ ಕಡೆಯಿಂದ ಬರುವುದಾದರೆ ನಮ್ಮ ಟೌನ್ ಪಂಚಾಯತ್ ರಸ್ತೆಯ ಕಡೆಯಿಂದ ಜೂನಿಯರ್ ಕಾಲೇಜ್ ರಸ್ತೆಯಿಂದ ಬರೋದಾದರೆ ಅಲ್ಲಿಂದ ಬಂದು ನೇರವಾಗಿ KVG ಕಾಲೇಜಿಗೆ ಬರತಕ್ಕಂಥ ರಸ್ತೆಯಲ್ಲಿ ಬಂದು ವಿವೇಕಾನಂದ ಸರ್ಕಲ್ ಪಕ್ಕ ಸ್ಟ್ರೈಟ್ ತಗೊಂಡಾಗ ಅಥವಾ ಎಡಬದಿಗೆ ತಗೊಂಡಾಗ ನಮ್ಮ ಆರೋಹಿ ಕಟ್ಟಡದ ಹತ್ರ ಬರ್ತದೆ.
ಜೂನಿಯರ್ ಕಾಲೇಜ್ ರಸ್ತೆ,
ಅಲ್ಲಿಂದ ಬಂದಾಗ ಬಲಗಡೆಗೆ ನಮ್ಮ ಕಟ್ಟಡ ಸಿಗ್ತದೆ.
ಆದರೆ ನಾವಿಲ್ಲಿ ಮೇಲೆ ಹಿಂಗೆ ನೋಡಿದಾಗ ಬಲೆ ಎಲ್ಲ ಹಾಕಿದಿರಿ ಸರ್, ತೆಂಗಿನ ಮರ ಮೇಲ್ಗಡೆ ಬಲೆ ಎಲ್ಲ ಇದೆ. ಯಾವ ಥರ ಯೋಚನೆ ಇದು, ಏನು ಇದು ಹೋದಾಗ ಎಂಟ್ರೆನ್ಸಲ್ಲಿ?
ಸೊ ಇದು ನಾನು ಒಬ್ಬ ಕೃಷಿಕನಾಗಿ ಫಲವತ್ತತೆಯಿಂದ ಇರತಕ್ಕಂಥ ತೆಂಗಿನ ಮರಗಳನ್ನು ಮತ್ತು ನಮ್ಮ ಹಿಂದೂ ಧರ್ಮದ ಪ್ರಕಾರ ಏನು ತೆಂಗಿನ ಮರಗಳನ್ನು ಕೊಲ್ಲಬಾರ್ದು, ಕಡಿಬಾರ್ದು ಅನ್ನುವಂಥ ಅದನ್ನು ನಾವೆಲ್ಲ ನನ್ನ ಹಿರಿಯರೆಲ್ಲ ಹೇಳಿಕೊಂಡು ಬಂದಿರುವ ಕಾರಣಕ್ಕಾಗಿ ಆ ಮರವನ್ನು ಉಳಿಸಬೇಕು ಅನ್ನುವಂಥ ನನ್ನ ಕಲ್ಪನೆ ಹೊಂದಿತ್ತು. ಸೊ ಆ ಮರವನ್ನು ಉಳಿಸುವ ದೃಷ್ಟಿಯಿಂದ ಈ ರೀತಿ ನಾವು ಇದನ್ನು ಏನು ಕಟ್ಟೆಯನ್ನು ಕಟ್ಟಿ ಅದನ್ನು ಮಾಡಿದ್ದೇವೆ. ಹಾಗಂತ ಮರ ಉಳಿಸಿದಾಗ ಮೇಲಿಂದ ಬೀಳತಕ್ಕಂಥ ತೆಂಗಿನಕಾಯಿ ಅಥವಾ ಅದರ ಗರಿಗಳು ಬೀಳುವ ಕಾರಣ ತೊಂದರೆ, ಜನರಿಗೆ ತೊಂದರೆ ಆಗ್ತದೆ, ನಮ್ಮಲ್ಲಿ ಬಂದಿರತಕ್ಕಂಥ ತೊಂದರೆ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಮರನೂ ಉಳಿಬೇಕು, ಜನರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವು ಅದಕ್ಕೆ ನೆಟ್ ಅಂದರೆ ಕಬ್ಬಿಣದ ನೆಟ್ಟನ್ನು ಅಳವಡಿಸಿ ಯಾವುದೇ ಕಾರಣಕ್ಕೂ ಅದರಿಂದಾಗಿ ಇಲ್ಲಿ ಇರತಕ್ಕಂಥ ಜನರಿಗೆ ಅಥವಾ ವಾಹನಗಳಿಗೆ ಯಾವುದು ತೊಂದರೆ ಆಗಬಾರ್ದು ಅನ್ನುವಂಥ ವ್ಯವಸ್ಥಿತವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ.
ಹಾಂ, ಕಬ್ಬಿಣದ ನೆಟ್. ನಾನು ಮಾಡ್ಕೊಂಡಿದ್ದೆ. ಎಸ್ ಸರ್. ಈಗ ಮೊದಲನೇದಾಗಿ ನಾವು ಈ ಒಂದು ಭವ್ಯವಾದಂತಹ ಒಂದು ಕಟ್ಟಡವನ್ನು ನಾವು ತೋರಿಸ್ಲಿಕ್ಕೆ ಬರ್ತಾ ಇರುವಂಥದ್ದು ಇಲ್ಲಿ ಕಾರ್ ಪಾರ್ಕಿಂಗ್ ಏರಿಯಾದಿಂದ ಸ್ಟಾರ್ಟ್ ಮಾಡ್ತಾರೆ ಸರ್.
ನಡಿಯೋಣ.
ನೋಡಿ, ಸುಳ್ಯದಲ್ಲಿ ಬಹುತೇಕರಿಗೆ ಸಮಸ್ಯೆ ಇರುವಂಥದ್ದು ಕಾರ್ ಪಾರ್ಕಿಂಗ್ ಅಲ್ಲ ಸರ್?
ಹೌದು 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 ಹೌದು
ಎಲ್ಲ ಕಡೆ ವೆಹಿಕಲ್ಸ್ ನಿಲ್ಲಕ್ಕೆ ಜಾಗ ಇಲ್ಲ, ಜಾಗ ಇಲ್ಲ ಅಂತ ಹೇಳ್ತಾರೆ. ಆದರೆ ನಮ್ಮ ಈ ಆರೋಹಿ ಬಿಲ್ಡಿಂಗಲ್ಲಿ, ಎನ್ಕ್ಲೇವಲ್ಲಿ ಯಾವ ಥರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದೀರಿ ಅಂತ ಅನ್ಸುತ್ತೆ.
ಹೌದು ಹೌದು. ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇರತಕ್ಕಂಥ ಏನು ಬಿಲ್ಡಿಂಗ್, ನಮ್ಮ ಬಿಲ್ಡಿಂಗಲ್ಲಿ ಇರತಕ್ಕಂತಹ ರೂಮನ್ನು ಪಡ್ಕೊಳ್ಳತಕ್ಕಂಥವ್ರು ಅಥವಾ ಮನೆಯನ್ನು ಪಡ್ಕೊಳ್ಳತಕ್ಕಂಥ ಜನಕ್ಕೆ ಇದು ಏನಾಗಬೇಕು, ಅವರಿಗೆ ಕಾರ್ ಪಾರ್ಕಿಂಗ್ ಕೊಡಬೇಕು ನಾವು.
ಹಾಂ ಹಾಂ, ಓಕೆ,
ಅವರು ಮತ್ತೆ ರಸ್ತೆ ಮಧ್ಯದಲ್ಲಿ ನಿಲ್ಲಿಸತಕ್ಕಂಥ ಕೆಲಸವನ್ನು ಮಾಡಬಾರದು.
ಎಸ್ ಸರ್.
ಅವರಿಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಇದು ಸಂಪೂರ್ಣವಾಗಿ ಕಾರ್ ಪಾರ್ಕಿಂಗಿಗೆ ನಾವು ಇಟ್ಟಿದ್ದೇವೆ.
ಹಾಂ, ಇದು car parking sir.
Almost ಆಗಿದೆ. ಇದು ಕೂಡ ಕಾರ್ ಪಾರ್ಕಿಂಗ್ಗೆ ವ್ಯವಸ್ಥೆ ಆಗ್ತದೆ. ಯಾಕೆಂದರೆ ಇವತ್ತು ಲಿಫ್ಟ್ ನಡೆಯತಕ್ಕಂಥ ಕಾರಣಕ್ಕಾಗಿ, ಲಿಫ್ಟಿನ ಎಲ್ಲ ಸಾಮಗ್ರಿಗಳು ಇಲ್ಲಿರೋ ಕಾರಣಕ್ಕಾಗಿ ಅದನ್ನು ನಾವು ಈಗ ವ್ಯವಸ್ಥೆ ಸರಿಯಾಗಿಲ್ಲ, ಆಗ್ತದೆ.
Okay, ಹಾಂ, ಸದ್ಯದ ಮಟ್ಟಿಗೆ ಒಂದು ಇಟ್ಕೊಂಡಿದ್ದೀರಿ ಅಷ್ಟೇ.
ಸೊ ಹಾಗಾಗಿ ಇದನ್ನು ನಾವು ಕಾರ್ ಪಾರ್ಕಿಂಗಿಗೆ ನಮ್ಮ ಯಾರು ರೆಸಿಡೆಂಟ್ಸ್ಗಳು ಯಾರು ಇದ್ದಾರೋ ಎಲ್ಲ ಮಾಡಬೇಕು.
ಓಕೆ, ಹಾಂ ಹಾಂ,
ನೋಡಿ, ಮತ್ತು ವ್ಯವಸ್ಥಿತವಾಗಿರತಕ್ಕಂಥ ಏನು ನಮ್ಮ ಲಿಫ್ಟಿಗೆ ಬೇಕಾಗಿರತಕ್ಕಂಥ, ಒಂದು ವೇಳೆ ಕರೆಂಟಿಗೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಕಿರ್ಲೋಸ್ಕರ್ ಪವರ್ ಜನ್ರೇಟರನ್ನು ಕೂಡ ನಾವಿಲ್ಲಿ ತರಿಸ್ಕೊಂಡಿದ್ದೇವೆ.
ಓಕೆ.
ಸೊ ಅದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ.
ಅಂದರೆ ಸುಳ್ಯದಲ್ಲಿ ಅನ್ನೋದು ಕರೆಂಟು ದೊಡ್ಡ ಪ್ರಾಬ್ಲಮ್ ಅಲ್ಲ ಸರ್? ಈಗ ನಮಗೆ ಯಾವಾಗವಾಗ ಸಮಸ್ಯೆಗಳು ಕರೆಂಟ್ ಇದೆ, ಬೇಕೇ ಬೇಕು.
ಸುಳ್ಯದಲ್ಲಿ ಪ್ರತಿಯೊಂದು ಮನೆಗೆ ಇನ್ವರ್ಟರ್ ಬೇಕೇ ಬೇಕು, ಇಲ್ಲದಿದ್ದರೆ ಇಂಥ ಜನ್ರೇಟರ್ ಬೇಕಾಗ್ತದೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು, ಈಗ ನೀವು ಇದು ಲಿಫ್ಟ್ ಬೇರೆ ಮಾಡೋದ್ರಿಂದ ನಿಮಗೆ ಅದು ಬೇಕಾಗಿಯೇ ಬೇಕಾಗತ್ತಲ್ವ, ಅಗತ್ಯತೆ ಇದೆ.
ಅಗತ್ಯತೆ ಇದೆ. ನೋಡಿ, ಇಲ್ಲೊಂದು ಟಾಯ್ಲೆಟ್ ಕೂಡ ಬಂದಿರತಕ್ಕಂಥವರಿಗೆ, ಯಾರು ನಮ್ಮಲ್ಲಿ ಬರತಕ್ಕಂಥ ಕ್ಲೈಂಟ್ಸ್ ಇರ್ಬೋದು, ಅವರಲ್ಲಿ ಬರತಕ್ಕಂಥ ಕಸ್ಟಮರ್ಸಿಗೆ ಇರ್ಬೋದು, ಅಥವಾ ಅಲ್ಲಿರತಕ್ಕಂಥ ಸಿಬ್ಬಂದಿಗಳಿಗಿರ್ಬೋದು, ನನ್ನಲ್ಲಿ ಬರತಕ್ಕಂಥ ಸಿಬ್ಬಂದಿಗಳಿಗಿರ್ಬೋದು, ಅವರಿಗೆಲ್ಲ ಇದನ್ನು ಟಾಯ್ಲೆಟನ್ನು ಅದು ಅನಿವಾರ್ಯ, ಪ್ರಾಥಮಿಕ ಒಂದು ರೀತಿಯ ಪ್ರೈಮರಿ ನೀಡ್ಸ್ ಅಂತ ನಾವೇನು ಹೇಳ್ತೇವೆ, ಈ ಪ್ರೈಮರಿ ನೀಡ್ಸನ್ನು ನಾವು ಒದಗಿಸಿಕೊಡತಕ್ಕಂಥ ಬಹುತೇಕ ನಾವು ಕಡೆಯಲ್ಲಿ ನೋಡ್ತೇವೆ, ನೀವೊಂದು ಕಾಂಪ್ಲೆಕ್ಸ್ ಕಟ್ಟಿರೆ ಅಲ್ಲಿ ಟಾಯ್ಲೆಟೇ ಇಲ್ಲ.
ಹಾಂ, ಇಲ್ಲಿ ಹೊರಗೆ ಗ್ರಾಹಕರಿಗೆ. ಹಾಂ, ಅನಿವಾರ್ಯ ಬೇಕಲ್ವ, ಪ್ರೈಮರಿ ನೀಡ್ಸ್. Yes sir.
ಓಕೆ
ನಾನು ಬಹಳಷ್ಟು ಅನುಭವಿಸಿದ್ದೇನೆ ಅಂತ ಹೇಳಿದ್ರೆ, ನಾನು ಪಂಚಾಯತ್ ಮೆಂಬರ್ ಆಗಿರತಕ್ಕಂಥ ನಾನು ಬಹಳಷ್ಟು ಆ ಬಗ್ಗೆ ಗಲಾಟೆಯನ್ನೇ ನಾನು ಮಾಡಿದ್ದೇನೆ.
ಓಕೆ
ಒಂದು ಫ್ಲೋರ್ ಕಟ್ಟಿದರೆ ಆ ಫ್ಲೋರ್ನಲ್ಲಿ ಒಂದು ಫ್ಲೋರಿಗೆ ಒಂದು ಟಾಯ್ಲೆಟ್ ಇರಲೇಬೇಕು ಅಂತ.
ಹಾಂ, ಹೌದು
ಯಾಕಂದರೆ ನೋಡಿ, ಹೆಣ್ಮಕ್ಳೆಲ್ಲ ಕೆಲಸಕ್ಕೆ ಇರ್ತಾರೆ, ಅವರೆಲ್ಲ ಹೋಗಬೇಕು, ನಾವೆಲ್ಲ ಬೇರೆ ಕಡೆ ಎಲ್ಲ ವೆಹಿಕಲ್ ಇಟ್ಕೊಂಡು ಹೋಗತಕ್ಕಂಥ ಕೆಲಸಗಳನ್ನ ಮಾಡ್ಬೋದು, ಅವರಿಗೆ ಪ್ರಾಬ್ಲಮ್ ಆಗುತ್ತೆ.
ಹೌದು ಹೌದು ಹೌದು.
ಆ ದೃಷ್ಟಿಯಿಂದ ನಾನು ಇದಕ್ಕೆ ಬಹಳಷ್ಟು ನಾನು ಕಾನ್ಸಂಟ್ರೇಷನ್ ನಾನು ಮಾಡ್ತೇನೆ.
ಓಕೆ.
ಹಾಗಾಗಿ ನಾನು ಇದನ್ನು ನಾವು ಮಾಡಿದ್ದೇವೆ. ಇದೀಗ ಗ್ರೌಂಡ್ ಫ್ಲೋರಿಗೆ ನಾವು ಬಂದೆವು. ಈ ಕಡೆಯಿಂದ ಬರುವಾಗ ಇಲ್ಲಿ ವೆಹಿಕಲ್ ಇಲ್ಲಿ ಬರ್ಬೋದು.
ಹಾಂ, ಈ ಕಡೆಯಿಂದ ಸೀದಾ ನೇರವಾಗಿ ಬರ್ಬೋದು, ನೇರವಾಗಿ ಬರ್ಬೋದಲ್ವ?
ನೋಡಿ, ಈಗ ಲಿಫ್ಟಿನ ವ್ಯವಸ್ಥೆ ನಡೀತಾ ಇದೆ, ಈಗಾಗಲೇ ಕಾಮಗಾರಿ ನಡೀತಾ ಇದೆ.
ಇದು
ಇದು ತಕ್ಷಣ ಇನ್ನೊಂದು 10 ದಿನದ ಒಳಗಡೆ ಲಿಫ್ಟ್ ಸಂಪೂರ್ಣವಾಗಿ ಇದರ ವ್ಯವಸ್ಥೆ ನಡೀತದೆ.
ಲಿಫ್ಟ್ ಬರುತ್ತಲ್ಲ ಸರ್?
ನೋಡಿ, ಇದು ನಾವೀಗ ಇನ್ನು ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೇವೆ.
ಹ್ಞೂ
ಫಸ್ಟ್ ಫ್ಲೋರ್ನಲ್ಲಿ ನಮ್ಮ ಕಚೇರಿ ಇದೆ.
ಹ್ಞೂ
ನಾನು ನನ್ನ ಸೀನಿಯರ್ ಜೊತೆಗೆ ಪ್ರಾಕ್ಟೀಸ್ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು 89ರಿಂದ ಪ್ರಾಕ್ಟೀಸ್ ಮಾಡಿ 96ರ ತನಕ ನಾನು ಅವರ ಜೊತೆಗೆ ಇದ್ದೆ.
ಹಾಂ ಹಾಂ ಹ್ಞೂ
ಬಿ ವೆಂಕಪ್ಪಗೌಡರು ಅಂತ ನನ್ನ ಸೀನಿಯರ್, ನನ್ನ ಗುರುಗಳು.
ಓಕೆ. ಅವರ ಹೆಸರು ವೆಂಕಪ್ಪ ಗೌಡ್ರು.
ಸೊ ಅಲ್ಲಿಂದ ವೆಂಕಪ್ಪಗೌಡ ಅಂತ.
ಓಕೆ.
ನಂತರ 96ನೇ ಇಸವಿಯಲ್ಲಿ ನಾವು ಅಲ್ಲಿ ಒಂದು ಶೆಡ್ ಬಿಲ್ಡಿಂಗಲ್ಲಿ ಒಂದು ಕಚೇರಿಯನ್ನು ನಾವು ಮಾಡಿದೆವು.
ಹಾಂ ಹಾಂ ಓಕೆ
ಆ ಕಚೇರಿಯಿಂದ ಇವತ್ತಿನ ತನಕ, ಅಂದರೆ ಮೊನ್ನೆ ತನಕ, ನಾವು ಶಿಫ್ಟ್ ಆಗುವ ತನಕ ಆ ಕಚೇರಿಯಲ್ಲಿ ನಾವು ನಮ್ಮ ವಕೀಲ ವೃತ್ತಿಯನ್ನು ಮಾಡಿಕೊಂಡು ಬಂದಿದ್ದೆವು.
ಓಕೆ ಹಾಂ ಓಕೆ
ನನಗೆ ಒಳ್ಳೆಯ ಒಂದು ರೀತಿಯ ಅದು ಒಂದು ರೀತಿಯ ಇದಿರುವಂಥದ್ದು, ಲಕ್ ಇತ್ತು, ಅದೃಷ್ಟ ಇತ್ತು ಅನ್ನುವಂಥ ನಾವು ಹೇಳ್ಬೋದು.
ಓಕೆ. ಲಕ್ ಅದ್ರ ಓಕೆ
ನಾವು ಚೆನ್ನಾಗಿ ಬೆಳೆದು ಬಂದಿದ್ದೇವೆ, ನಾವು ಅದನ್ನು ಮರೀಲಿಕ್ಕೆ ಆಗೋದಿಲ್ಲ.
ಓಕೆ. ಮರಲಿಕ್ಕೆ ಆಗೋದಿಲ್ಲ. ನೋಡಿ ಇಲ್ಲಿ ಇಲ್ಲಿ ಇವ್ರದ್ದು ಫ್ಯಾಮಿಲಿ ಅಡ್ವೊಕೇಟ್ ಫ್ಯಾಮಿಲಿ. ಎಂ ವೆಂಕಪ್ಪ ಗೌಡರು ಇವರು, ಶ್ರೀಮತಿ ಚಂಪಾ ವಿ ಗೌಡ ನಿಮ್ಮ ಶ್ರೀಮತಿಯವರು, ಮನ್ಜೀತ್ ಎಂ ಗೌಡ ನಿಮ್ಮ ಪುತ್ರ.
ಹೌದು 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 ಹೌದು, ನನ್ನ ಪುತ್ರ. ಹೌದು ಹೌದು
ಓಕೆ. ಎಲ್ಲ ವಕೀಲ ವೃತ್ತಿಯಲ್ಲೇ ತೊಡಗಿಕೊಂಡಿದ್ದೀರಿ ಅಲ್ಲ ಸರ್?
ಹೌದು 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 ಮಾಡಿದ್ದೇವೆ.
ಹಾಂ
ಮಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಫಾರಿನಲ್ಲಿ ಇಲ್ಲೆಲ್ಲ ಹಾರಾಡ್ತಾನೆ ಇರ್ತಾನೆ.
ಹಾಂ, ಹೋಗ್ತಾ ಇದ್ದಾರೆ. ಎಸ್
ಆದರೆ ನೋಡೋಣ, ಅವನು ಬರ್ತಾನೆ, ಸೆಟ್ ಆಗ್ತಾನೆ ಅನ್ನುವಂಥ ನಮ್ಮ ಮನಸ್ಸಿನಲ್ಲಿದೆ.
ಎಸ್
ಅವನು ಎಲ್ಲವೂ ಆಗಿದೆ ಮಗನಿಗೂ ಕೂಡ.
ಎಸ್. ಇದು ವೆಂಕಪ್ಪ ವಕೀಲರ ಕಚೇರಿ ನೋಡಿ.
ಸೊ ಇದು
ಸ್ವಾಗತ ನಿಮಗೆಲ್ರಿಗೂ ಕೂಡ, ಕಚೇರಿಗೆ ಸ್ವಾಗತ. ಮೊದಲನೇದಾಗಿ ಕಚೇರಿ ನೋಡಿ. ಇದು ಲೈಬ್ರರಿ.
ಎಲ್ಲ ಮಾಡಿ ಲೈಬ್ರರಿ.
ಯಾವ ಥರದ ಬುಕ್ಸ್ಗಳಿದಾವೆ ಇಟ್ಟಿದ್ದೀರಿ ಸರ್?
ಹೌದು ಹೌದು, ಎಲ್ಲ ನಮಗೆ ಬೇಕಾದಂಥ ವಕೀಲ ವೃತ್ತಿಗೆ ಬೇಕಾಗಿರತಕ್ಕಂಥ ವಿಚಾರ ಸಂಬಂಧಪಟ್ಟಂಥ ಎಲ್ಲ ಇದನ್ನು ಇಟ್ಕೊಂಡು.
ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತಹ ಬುಕ್ಗಳು. ಹಾಗೆಯೇ ಇಲ್ಲಿ ಗಣಪತಿ ದೇವರು ಎಂಟ್ರೆನ್ಸಲ್ಲಿ ಅವರ ಕಚೇರಿಯ ವಿಘ್ನ ನಿವಾರಕನ ಒಂದು ಇದು ಇದೆ.
ಹೌದು ಹೌದು ಹೌದು, ವಿಘ್ನ ನಿವಾರಕ. ಹೌದು, ಇಲ್ಲಿ ಚೇಂಬರ್ಗೆ ಇದು ನಮ್ಮ ರೆಕಾರ್ಡ್ಸ್ ಎಲ್ಲ ಜನ ನಮ್ಮ ಹತ್ರ ದಾಖಲೆ ಕೊಡ್ತಾರೆ, ಫೈಲ್ಸ್ ಕೊಡ್ತಾರೆ.
ಗುಣ ಇಲ್ಲಿ ಏನಿದೆ ಸರ್? ದಾಖಲೆ, ಹಾಂ, ಫೈಲ್ಸ್ ಎಲ್ಲ ಇಲ್ಲಿ ಇದೆ.
ಸೊ ಅದು ಅಷ್ಟೇ ಮುಖ್ಯ, ನಾವು ಏನು ವಕಾಲತ್ತು ಮಾಡ್ತೇವೋ ಅಷ್ಟೇ ಮುಖ್ಯ, ಇದನ್ನು ರಕ್ಷಣೆ ಮಾಡತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ.
ಇದನ್ನು ರಕ್ಷಣೆ ಮಾಡಿ ನೀವು ಕೋರ್ಟಿಗೆ ಕಾಲ ಕಾಲಕ್ಕೆ ಸಬ್ಮಿಟ್ ಮಾಡಿಕೊಂಡು ಅಲ್ವಾ
ಹೌದು ಹೌದು, ಅದನ್ನು ನಾವು ಅದೇ ಆ ಕಾರಣಕ್ಕಾಗಿ ಹೌದು ಕಾಯ್ದುಕೊಂಡಿದ್ದೇವೆ.
ಕಾಯ್ದುಕೊಳ್ಬೇಕಾಗ್ತದೆ ಅದನ್ನು.
ಇವರು ಅವರು ರಾಜೇಶ್ ಅಂತ ಹೇಳಿಕೊಂಡು ಜೂನಿಯರ್, ಅವರೆಲ್ಲ ನಮ್ಮ ಸುಳ್ಯ, ಪುತ್ತೂರು ಕೋರ್ಟುಗಳ ಮ್ಯಾಟ್ರ್ಗಳನ್ನು ಅವರು ಹ್ಯಾಂಡಲ್ ಮಾಡ್ತಾರೆ, ನನ್ನ ಜೊತೆಗೆ ಇರ್ತಾರೆ.
ಹಾಂ ಹಾಂ ಹಾಂ, ಹ್ಯಾಂಡಲ್ ಮಾಡ್ತಾರೆ. ಓಕೆ, ಎಸ್.
ಇವರು ಶ್ಯಾಮ್ ಪ್ರಸಾದ್ ಅಂತೇಳಿ, ಇವರು ಕೂಡ ನಮ್ಮ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ
ಇವರು ಬಹುತೇಕವಾಗಿ ಈ ಭಾಗದಲ್ಲಿ ನಮ್ಮ ಜೊತೆಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು ಬರತಕ್ಕಂಥದ್ದು ನಮ್ಮ ಚೇಂಬರ್ ಆಗಿದೆ.
ಹಾಂ, ಜೊತೆಗೆ ಕೆಲಸಕ್ಕಿರುವಂಥದ್ದು. ಎಸ್, ನೋಡಿ ಹೇಗಿದೆ, ಅದ್ಭುತವಾಗಿದೆಯಲ್ಲ. ಅದಕ್ಕೆ ಹೇಳೋದು ವೆಂಕಪ್ಪ ವಕೀಲರ ಟೇಸ್ಟೇ ಬೇರೆ ಅಂತೇಳಿ. ಏನು ಸರ್?
ಅವರು ಹೇಗೆ ಬಂದ್ರು ನೋಡಿ, ಕಸ್ಟಮೈಸ್ಡ್ ಆಗಿ ಎಲ್ಲ ಪ್ಲ್ಯಾನ್ ಹೇಗೆ ಬೇಕು ಹಾಗೆ ಕಸ್ಟಮೈಸ್ಡ್ ಆಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಎಲ್ಲೂ ಕೂಡ ಪರ್ಫೆಕ್ಟ್ ಅನ್ನೋದು ಬಹಳ ಮುಖ್ಯ ಅಂತ ಅಲ್ಲ ಸರ್? ಪರ್ಫೆಕ್ಷನ್ ಬೇಕಲ್ಲ.
ಇದು ಪರ್ಫೆಕ್ಷನ್ ಬೇಕು ಅನ್ನುವಂಥ ನಮ್ಮ ಮನಸ್ಸಿನಲ್ಲಿತ್ತು.
ಹಾಂ,
ಆದರೆ ನಮಗೆ ಇಂಟೀರಿಯರ್ ಡೆಕೋರೇಟರ್ ಆಗಿ ಕಿಶೋರ್ ಅನ್ನುವಂಥ ಒಬ್ಬರು ಮಂಗಳೂರಿನ ಇಂಜಿನಿಯರ್ ಬಂದಿದ್ದರು.
ಇಂಜಿನಿಯರು.
ಸೊ ಇಂಜಿನಿಯರ್ ಬಂದು ಅವರು, ಇಲ್ಲ ನಿಮಗೆ ಈ ರೀತಿಯ ಕಚೇರಿ ಆಗಬೇಕು, ನಾನೊಂದು ಪ್ಲ್ಯಾನಿಂಗ್ ಕೊಡ್ತೀನಿ ಅಂತ ಹೇಳಿ ಅವರು ಇದನ್ನು ಪ್ಲ್ಯಾನಿಂಗ್, ಈ ಕಚೇರಿ ಎಸ್ಪೆಷಲಿ ಕಚೇರಿ ಪ್ಲ್ಯಾನಿಂಗನ್ನು ಮಾಡಿದವರು ಅವರು.
ಹಾಂ, ಅವರೇ ಕಚೇರಿ ಪ್ಲ್ಯಾನಿಂಗ್ ಮಾಡಿ.
ಹೌದು, ಹಾಗಾಗಿ ಎಲ್ಲವನ್ನೂ ಅವರೇ ಮಾಡಿದ್ದಾರೆ.
ಓಕೆ
ಈವನ್ ಸೋಫಾ ಸಮೇತ ಅದು ಯಾವುದು ಮ್ಯಾಚಿಂಗ್ ಆಗಬೇಕು ಅನ್ನುವಂಥ ಸೋಫಾ ಸೆಟ್ಟನ್ನು ಕೂಡ ಅವರು ತರಿಸ್ಕೊಟ್ಟು ಎಲ್ಲವನ್ನು ಅವರು ಮಾಡಿದ್ದಾರೆ.
ಓಕೆ, ಎಲ್ಲ ವ್ಯವಸ್ಥಿತವಾಗಿ ಅಲ್ವಾ?
ಹೌದು ಹೌದು ಹೌದು, ಎಲ್ಲ ಮಾಡಿದ್ದಾರೆ.
ಎಸ್. ನಿಮ್ಮ ಕ್ಲೈಂಟ್ಸ್ ಎಷ್ಟೋ ಜನ ಇದ್ದಾರೆ, ಅಲ್ಲಿಗೀಗ ತಪ್ಪಿ ಅವರಿಗೆಲ್ಲ ಗೊತ್ತಾಗಿದೆಯಾ ಅಥವಾ ಈ ಮೂಲಕ ನೀವೇನಾದ್ರು ಹೇಳೋದಿದೆಯಾ ಅವರಿಗೆ ವಿಡಿಯೋದಲ್ಲಿ?
ಆಲ್ಮೋಸ್ಟ್ ಗೊತ್ತಾಗಿದೆ. ನಾವು ನಮ್ಮ ಕ್ಲೈಂಟ್ಸ್, ಎಲ್ಲ ಕ್ಲೈಂಟ್ಸ್ಗಳಿಗೂ ನಾವು ಪತ್ರ ಫೋನ್ ಮುಖಾಂತರ ನಾವು ತಿಳಿಸಿದ್ದೇವೆ, ನೋಡಿ ನಮ್ಮ ಕಚೇರಿ ಬದಲಾವಣೆ ಆಗ್ತಾ ಇದೆ, ಸ್ಥಳಾಂತರಗೊಳ್ತಾ ಇದೆ, ಹಾಗಾಗಿ ದಯವಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಬರಬೇಕು ಅಂತ ಹೇಳಿದ್ದೇವೆ.
ಹ್ಞೂ
ಮತ್ತು ಅಲ್ಲಿ ಬೋರ್ಡಲ್ಲಿ ಕೂಡ ಹಾಕಿದ್ದೇವೆ, ನಾವು ಸ್ಥಳಾಂತರ ಇಂಥ ನಮ್ಮದೇ ಆಗಿರತಕ್ಕಂಥ ಸ್ವಂತ ROE ಎನ್ಕ್ಲೇವ್ಗೆ ನಾವು ಸ್ಥಳಾಂತರ ಮಾಡ್ತಾ ಇದ್ದೇವೆ ಅನ್ನುವಂಥ ನಾವು ಅಲ್ಲಿ ಬೋರ್ಡು ಕೂಡ ಹಾಕಿದ್ದೇವೆ.
ಹ್ಞೂ ಸ್ಥಳಾಂತರ ಆಗಿದೆ ಅಂತೇಳಿ ನೀವು ಅಲ್ಲಿ ಬೋರ್ಡ್ ಹಾಕಿದ್ರಿ.
ಆ ಕಾರಣಕ್ಕಾಗಿ
ಇನ್ನು ಹೊಸೊಬ್ಬರು ಬಂದರೂ ಕೂಡ ಅಲ್ಲಿ ಏನು ನೋಡಿ, ಬೋರ್ಡ್ ನೋಡಿ, ಫೋನ್ ನಂಬರ್ ಕಾಂಟ್ಯಾಕ್ಟ್ ಆಗಿ ಬರ್ಬೋದಲ್ಲ, ಗೊತ್ತಿದೆ.
ಬೋರ್ಡ್ ನೋಡಿ ಇಲ್ಲಿ ಬರಬೇಕು ಅಂತೇಳಿ. ಮತ್ತು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ. ಮತ್ತು ನಾನು ಆ ಭಾಗದ ಅಂಗಡಿ ಮುಗ್ಗಟ್ಟಲ್ಲಿ ಇರತಕ್ಕಂಥ ಎಲ್ಲವರನ್ನು ಕರೆದೇನೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದು ನಾನು ನೋಡಲಿಲ್ಲ. ಸುಳ್ಯಪೇಟೆಯಲ್ಲಿ ಆಲ್ಮೋಸ್ಟ್ ಎಲ್ಲವರನ್ನು ನಾವು ಕರೆದಿದ್ದೇವೆ.
ಹಾಂ, ಎಲ್ಲರೂ ಬಂದಿದ್ದಾರೆ.
ಮೊನ್ನಿನ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದಾರೆ, ಕರೆದಿದ್ದೇವೆ, ಎಲ್ಲವರು ಬಂದಿದ್ದಾರೆ.
ಎಸ್ ಎಸ್.
ನೋಡಿ, ಇದೊಂದು ನಮಗೆ
ಹಾಂ, ಇದು ರೆಸ್ಟ್ ರೂಮ್ ಥರನ ಸರ್?
ಇದೊಂದು ಸಣ್ಣ ರೆಸ್ಟ್ ರೂಮ್.
ರೆಸ್ಟ್ ರೂಮ್ ಇಲ್ಲಿ.
ಹಾಂ, ಇದೊಂದು ಸಣ್ಣ ರೆಸ್ಟ್ ರೂಮ್ ಆಗಿ ಕೂಡ ನಾವು ಇಟ್ಕೊಂಡಿದ್ದೇವೆ.
ಎಸ್, ಒಂದು ರೆಸ್ಟ್ ರೂಮ್ ಇದೆ.
ಮಧ್ಯಾಹ್ನದ ಹೊತ್ತಿಗೆ ಏನಾದ್ರು ಬಂದು ರೆಸ್ಟ್ ತಗೊಳ್ಬೇಕಾದ್ರೆ ಇಲ್ಲಿ ಬಂದಿದೆ.
ಹಾಂ, ಓ ಎಸ್ ಎಸ್.
ನೋಡಿ, ಇದು ಇಡೀ ಹೌದೌದು, ಇಡೀ ಸಂಪೂರ್ಣ ಕೆಲಸ ಕಾರ್ಯಗಳಿಗೆ ನಮ್ಮ ವಕಾಲತ್ತಿನ ದೃಷ್ಟಿಯಲ್ಲಿ ಸಂಪೂರ್ಣ ನಾವು ಬೆಳೆದು ಬರಲಿಕ್ಕೆ ಕಾರಣಕರ್ತರದು ನನ್ನ ಪತ್ನಿ.
ಹಾಗೆ ಮೇಡಮ್ ಅವರು ಕೂಡ ಇದ್ದಾರೆ ಇಲ್ಲಿ. ಎಸ್. ಹಾಂ
ನನ್ನ ಪತ್ನಿ ಅಂತ ನಾವು ಹೊಗಳುವುದಲ್ಲ, ಅವರೆಲ್ಲ ನಮ್ಮ ಬೆನ್ನ ಹಿಂದೆ ನಿಂತಿರುವ ಕಾರಣ ಎಲ್ಲ ನಮ್ಮ ಕೇಸ್ ಫೈಲ್ಸ್ಗಳನ್ನೆಲ್ಲ ಪ್ರಿಪರೇಷನ್ ಅವರೇ.
ಹಾಂ, ಎಸ್. ಓಕೆ, ಅಂದರೆ
ನಾನು ಏನಾದರೂ ಹೋಗಿ ಕೋರ್ಟಿನಲ್ಲಿ ಆರ್ಗ್ಯುಮೆಂಟ್ ಮತ್ತು ಪ್ರಶ್ನೆ ಮಾಡುವಂಥ ಅಡ್ಡ ಪ್ರಶ್ನೆ, ಅಡ್ಡ ಸವಾಲು, ಪಾರ್ಟಿ ಸವಾಲು ಅಂತ ನಾವು ಹೇಳ್ತೇವೆ, ಅದು ಮಾಡುವುದರಿಂದ ಮಾತ್ರ ನನ್ನ ಕೆಲಸ, ಬಾಕಿ ಎಲ್ಲವನ್ನು ಅವರೇ ಮಾಡತಕ್ಕಂಥದ್ದು.
ಹಾಂ, ಅಡ್ಡ ಪಾರ್ಟಿ ಸವಾಲ್. ಹೌದು, ಅವರೇ ಮಾಡೋದು.
ಹಾಗಾಗಿ ನಾವು ಇಷ್ಟು ಬೆಳೆದು ಬರಲಿಕ್ಕೆ ಸಾಧ್ಯತೆಗಳಾಗಿದ್ದೇವೆ.
ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅನ್ನೋದು ನಿಜ ಆಯಿತು, ಸ್ಪಷ್ಟ ಆಗಿದೆ.
ಅದು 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 ಇದರಲ್ಲಿ ಸ್ಪಷ್ಟ ಆಗ್ತಾ ಇದೆ.
ಎಸ್
ಹಾಗಾಗಿ ನೋಡಿ, ಇಲ್ಲಿ ಒಂದು ಸಣ್ಣ ನಮಗೆ ನೋಡಿ, ನಮ್ಮ ಬೆಂಗಳೂರು ವಕೀಲರುಗಳೆಲ್ಲ ಇಲ್ಲಿ ಬಂದಿದ್ದಾರೆ.
ಎಸ್. ಸಣ್ಣ ಒಂದು ಕಿಚನ್ ಟೈಪ್. ಬೆಂಗಳೂರಿನವರು.
ಇವರು ಕೂಡ ಬಹುಶಃ ನಮ್ಮ ಕಚೇರಿಗೆ ವಿಸಿಟ್ ಮಾಡಲಿಕ್ಕೆ ಬಂದಿದ್ದಾರೆ.
Yes yes
ಇವರು ಬೆಂಗಳೂರಿನಲ್ಲಿ ಜಯಪ್ರಕಾಶ್ ಅಂತೇಳಿ ಬೆಂಗಳೂರಿನಲ್ಲಿ ಅಡ್ವೊಕೇಟ್ ಆಗಿ, ಹೈಕೋರ್ಟ್ ಅಡ್ವೊಕೇಟ್ ಆಗಿದ್ದಾರೆ.
yes yes
ಅವರು ಕೂಡ ಬೆಂಗಳೂರಿನಲ್ಲಿ ಇದ್ದು ಈಗ ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರಲ್ಲೇ ಇದ್ದೀರಾ ಇವಾಗ?
yes.
ಅವರು ನಮ್ಮ ಊರಿನವರೇ, ಜಟ್ಟಿಪಳ್ಳದವರು.
ಜಟ್ಟಿಪಳ್ಳದವರು.
ಹೌದು ಹೌದು ಹೌದು, ಪೆಲತಡ್ಕದವರು.
ಎಸ್, ಪೆಲ್ತಡ್ಕ. ಇದು ಈ ಆಫೀಸ್ ಸ್ಟ್ರಕ್ಚರ್ ಬಗ್ಗೆ ಮಾತ್ರ ಅವರು ಹೇಳಿದ್ದು.
ಹೌದು ಹೌದು.
3 ಮನೆ ಇದೆ ಸರ್. ಖಾಲಿ ಇದೆಯಾ ಮನೆ ಈಗ ಸದ್ಯಕ್ಕೆ?
ಮನೆ ಸದ್ಯಕ್ಕೆ ಖಾಲಿ ಇದೆ, ಸದ್ಯಕ್ಕೆ ಖಾಲಿ ಇದೆ.
ನೋಡಿ, ಬೇಕಾದವರಿಗೆ ನೋಡ್ಬೋದು, ಒಳ್ಳೆ ರೀಸನೇಬಲ್ ಪ್ರೈಸಿಗೆ ಕೊಡ್ತಾರೆ.
ಹೌದು ಹೌದು ಹೌದು. ನಂಬರ್ 1 ಮನೆಯನ್ನು ನಾನು ತೋರಿಸ್ತೇನೆ.
ಇದು ಫಸ್ಟ್ ರೂಮ್.
ಹೌದು, ಇದು Double bedroom, ಇದು ಡಬಲ್ ಬೆಡ್ರೂಮ್.
S, double bedroom, ವಿಶಾಲವಾಗಿರುವಂತಹ ಡಬಲ್ ಬೆಡ್ರೂಮ್ ಇದು.
ಎಲ್ಲ ಫರ್ನಿಷ್, ಅಂದರೆ ಒಂದಷ್ಟು ಎಲ್ಲ ಕ್ಲೀನ್ ಕೆಲಸ, ಕಬೋರ್ಡ್ ಎಲ್ಲವನ್ನು.
ನೋಡಿ, ಕಬೋರ್ಡ್ ಎಲ್ಲ ಇದೆ, ಡ್ರೆಸ್ಗಳೆಲ್ಲ ಆರಾಮ್ಸೆ ಇಟ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ.
ಹೌದು, ಅದೀಗಿನ ಲೇಟೆಸ್ಟ್ ಇದು.
ನೋಡಿ, ಈಗಿನ ತಂತ್ರ ಮಾಡೆಲ್, ಈಗಿನ ಮಾಡೆಲಲ್ಲಿ ಹೊಸ ಡಿಸೈನ್.
ಹೌದು ಹೌದು, ನಿಮಗೆ ಬರೀ ಪ್ಲೈವುಡ್ ಹಾಕಿದರೆ ಅದು ಕುಟ್ಟೆ ಸುರಿಯುವುದು ಅಂತ ಏನು ಹೇಳ್ತೇವೆ, ಹುಳ ಬರ್ತದೆ ಅಂತ ನಾವು, ಅದು ಆಗಬಾರ್ದು ಅಂತೇಳಿ ಸ್ವಲ್ಪ ಕಾಸ್ಟ್ಲಿ ಐಟಮನ್ನು ಹಾಕಿ ನಾವು PVCV ಇದರಲ್ಲಿ ಎಲ್ಲ ಮಾಡ್ಕೊಂಡು ಬಂದಿದ್ದೇವೆ.
ಹಾಂ, ಹೌದು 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 ಹೌದು. ಹಾಂ ಹಾಂ,
ACP ಸೀಟಲ್ಲಿ ಮಾಡ್ಕೊಂಡು ಬಂದಿದ್ದೇವೆ.
ಓಕೆ.
ಎಲ್ಲ ವ್ಯವಸ್ಥೆಗಳಿದ್ದಾವೆ. ಹೌದು,
ಒಂದು ಬೆಡ್ರೂಮ್. ಹಾಗೆ ಕಿಟಿಗೆ ನೋಡಿ, ಕಿಟಿಗೆ ಓಪನ್ ಮಾಡಿದ್ರೆ ಆರಾಮ್ಸೆ ಸುಳ್ಯವನ್ನೆಲ್ಲ ನೋಡಬಹುದು ಇಲ್ಲಿಂದಲೇ.
ಒಳ್ಳೆ ಗಾಳಿ ಬರುತ್ತೆ, ಗಾಳಿ ಬರುತ್ತೆ.
ಒಳ್ಳೆ ಗಾಳಿ. ಎಸ್, ನೋಡಿ ಚೆನ್ನಾಗಿದೆ ಈ ಪ್ಲೇಸ್ಗೆ. ಇದು ಬಹಳ ಅದ್ಭುತವಾದಂತಹ ಒಂದು ಮನೆ ಅಂತ ಹೇಳ್ಬೋದು ಸರ್.
ಇನ್ನೊಂದು ಬೆಡ್ರೂಮ್ ಉಂಟು ನೋಡಿ, ಇದರಲ್ಲಿ double bedroom, 2 BHK.
ಇನ್ನೂ ಒಂದು ಬೆಡ್ರೂಮ್, 2 BHK ಅಲ್ಲ ಸರ್ ಇದು? 2 BHK ನೋಡಿ, 2 BHK.
ಬನ್ನಿ, ಇದು ಕೂಡ ಫುಲ್ಲಿ ಸೆಟಪ್.
ಇಲ್ಲೂ ಕೂಡ ಕಬೋರ್ಡ್ ಎಲ್ಲ ವ್ಯವಸ್ಥೆ ಇದೆ.
ಮತ್ತು ಒಂದು ಸ್ಪೇಸ್ ಬಿಟ್ಟಿಲ್ಲ ನೋಡಿ, ನಾವೆಲ್ಲ ಮೇಲ್ಗಡೆ ಪೂರ ಕಬೋರ್ಡಾಗಿ ಸ್ವಲ್ಪನೂ ಸ್ಪೇಸ್ ಬಿಟ್ಟಿಲ್ಲ, ಕಬೋರ್ಡ್.
ಹಾಂ, ಮೇಲ್ಗಡೆ ಕೂಡ ಇದು ಕಬೋರ್ಡ್ ಎಲ್ಲ ಅಲ್ಲಿ ಕೂಡ.
ಹೌದು ಹೌದು, ಅಲ್ಲೆಲ್ಲ ಇಡ್ಬೋದು.
ಎಸ್,
ಇಲ್ಲಿ ವಿಶಾಲವಾಗಿರತಕ್ಕಂಥ ಇದು ನೋಡಿ ವಾಶ್ರೂಮ್.
ವಾಶ್ರೂಮ್ ಒಂದಿದೆ, ಸ್ನಾನಗೃಹ.
ಇದು ಕೂಡ ಸಂಪೂರ್ಣವಾಗಿ ಫರ್ನಿಷ್ ಮಾಡಿದ್ವಿ.
ಎಸ್,
ಇದರಲ್ಲಿ ಇನ್ನೇನು ಮಾಡಲಿಕ್ಕೇನಿಲ್ಲ. ಹೌದು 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 ಹೌದು, ಎಲ್ಲವನ್ನು ವ್ಯವಸ್ಥಿತವಾಗಿ ನಾವು ಮಾಡಿದ್ದೇವೆ.
ಸುಸಜ್ಜಿತವಾಗಿರುವಂಥ ಕಿಚನ್ ಇದು, ಬರೀ ಕಿಚನ್ ಅಲ್ಲ ಅಲ್ಲ. ಎಸ್,
ನಾವೀಗ ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೇವೆ.
ಸೆಕೆಂಡ್ ಫ್ಲೋರ್ ಅಲ್ಲಿ ಎಷ್ಟು ಮನೆ ಇದೆ ಸರ್ ಸೆಕೆಂಡ್ ಫ್ಲೋರಲ್ಲಿ?
ಇಲ್ಲಿ ಮೂರು ಮನೆಗಳಿದ್ದೇವೆ.
ಇಲ್ಲಿ 3 ಮನೆಗಳಿದ್ದಾವೆ.
ಇಲ್ಲಿ ಮೂರು ಮನೆಗಳಿದ್ದಾವೆ.
ಹಾಂ, ಕೆಳಗಿನ ಏನು ಇದರಲ್ಲಿದೆ ಅದೇ ಸೇಮ್ ಅಲ್ವ ಸರ್?
ಕೆಳಗಿನ ಸೇಮ್ ಅದೇ ರೀತಿ ಇದೆ ಮಾಡಿದ್ದೇವೆ.
ಅದೇ ರೀತಿ, ಅದೇ ಮಾದರಿ. ಇಲ್ಲಿ ಕೂಡ ಸೇಮ್, ಕೆಳಗಿನ ಮನೆ ಹೇಗೆ ನೋಡಿದಿರಿ ಅದೇ ಥರ ಆಗಿರುವಂತಹ ಮನೆ ಇದು.
ಇಲ್ಲಿ ಹೌದು, ಇಲ್ಲಿ ಅದಕ್ಕಿಂತ ಗಾಳಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಎತ್ತರ ಇದೆಯಲ್ಲ ಸರ್, ಹೈಟ್ ಇರೋದಕ್ಕೆ.
ಹೌದು, ಎತ್ತರ ಇದೆ. ಸೇಮ್
ಎಸ್ ಎಸ್, ನೋಡಿ ಗಾಳಿ ಬರಲಿಕ್ಕೆ ಒಳ್ಳೆಯ ವ್ಯವಸ್ಥೆಗಳಿದ್ದಾವೆ.
ಗಾಳಿ ಹೇಗೆ ಬರುತ್ತೆ ನೋಡಿ.
ಕೆಳಗಡೆ ನೀವು ನೋಡಿದಾಗೇ ಇದು ಟಾಪ್ ಲೆವೆಲಲ್ಲಿ ಸ್ವಲ್ಪ ಮೆಟ್ಲು ಹತ್ತಬೇಕು ಅಂತ ಏನು ಟೆನ್ಷನ್ ಇಲ್ಲ, ಲಿಫ್ಟ್ ಆಗ್ತಾ ಇದೆ ಕೆಳಗಡೆ.
ಹೌದು,
ಇನ್ನೊಂದು 10 ದಿವಸದಲ್ಲಿ ವಾಶ್ರೂಮ್.
ಇದು ನೋಡಿ, ಕೆಳಗಡೆ ಹೆಂಗಿತ್ತು ಅದೇ ರೀತಿ ಕಿಚನ್ ವ್ಯವಸ್ಥೆ ಇದೆ.
ಎಸ್, ಇದು ಸಿಂಗಲ್ BHK.
ಇದು ಸಿಂಗಲ್ BHK ಅಂತ ಕರೆದ್ರೂ ಇದನ್ನು ಡಬಲ್ ಆಗಿ ನಾವು ಕನ್ಸಿಡರ್ ಮಾಡ್ತೇವೆ, ಯಾಕಂದರೆ ಇದು ಅಷ್ಟು ಸ್ಪೇಸಿಯಸ್ ಆಗಿರತಕ್ಕಂಥದ್ದು. ಬನ್ನಿ ನೀವು ನೋಡಿ, ಇದು ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದೇವೆ.
ಹೌದು, ಓಕೆ, ತುಂಬ ಸ್ಪೇಸ್ ಇದೆ. ಓಕೆ,
ಇಲ್ಲಿ
ಓ ಕಿಚನ್ ಇದು ಭಾಳ ದೊಡ್ಡದಿದೆ,
ಕಿಚನ್ ದೊಡ್ಡದಿದೆ, ಇದೆಲ್ಲ ನೋಡಿ.
ರ್ಯಾಕ್ಸ್ ಎಲ್ಲ ತುಂಬ ಇದೆ.
ಹೌದು, ಇದು ತುಂಬ ಎಕ್ಸ್ಪೆನ್ಸಿವ್ ಆಗಿದೆ.
ಇದು ಯಾಕೆ ಸರ್ ಈ ಪ್ಲ್ಯಾನ್ ಚೇಂಜ್ ಆಯಿತು ಅಲ್ಲಿಂದ ಇಲ್ಲಿ?
ಅದು ಮಧ್ಯದಲ್ಲಿ ಬಂದಾಗ ವೆಂಟಿಲೇಷನಿಗೆ ನಮಗೆ ಅಲ್ಲಿ ಅಷ್ಟೊಂದು ವ್ಯವಸ್ಥೆ ಸರಿಯಾಗಿಲ್ಲ.
ಹಾಂ, ಸರಿಯಾದ ವ್ಯವಸ್ಥೆಗಳು ಮಾಡಬೇಕು ಅನ್ನೋ ಕಾರಣಕ್ಕೆ ಚೇಂಜ್ ಮಾಡಿದ್ದೀರಿ.
ಹೌದು ಹೌದು, ನೋಡಿ ಇದು ನೋಡಿ, ಇದು ಜಸ್ಟ್ ಹಾಲಿನಾಗಿದೆ.
ಓಕೆ, ಹಾಲಿನಾಗೆ ಇದೆ, ದೊಡ್ಡ ರೂಮ್ ಇದು.
ಹಾಂ ಹೌದು,
ಎಸ್,
ಕಡೆ ಬಂದರೆ ಇದರಲ್ಲಿ ನಿಮಗೆ ಡಬಲ್ ಬೆಡ್ರೂಮ್ ಇದನ್ನೇ ಮಾಡಿಕೊಡ್ಬೋದು,
ಡಬಲ್ ಬೆಡ್ರೂಮ್ ಅಲ್ಲ?
ತುಂಬ ದೊಡ್ಡದಿದೆ.
ಎಸ್, ಇಲ್ಲೊಂದು ರೂಮ್ ಆಯಿತು.
ಅಟ್ಯಾಚ್ ಹೌದು, ವಾಶ್ರೂಮ್ ಎಲ್ಲ ಇದೆ.
ಅಟ್ಯಾಚ್ಡ್ ವಾಶ್ರೂಮ್ ಅಟ್ಯಾಚ್ಡ್ ಇದೆ.
ಸೊ ನೀವು ಎಷ್ಟು ಇದೆ ಅಂತ ಹೇಳಿದ್ರೆ ನಾವು ಕಂಪ್ಲೀಟ್ ರಾಡ್ ಸಮೇತ ಹಾಕಿಟ್ಟಿದ್ದೇವೆ.
ರಾಡ್ಸ್, ಹಾಂ, ಇದು ಕರ್ಟನ್ ಇಟ್ಟನಲ್ಲ.
ಏನು ಕರ್ಟನಿಗೆ ರಾಡ್ಸ್ ಹಾಕಿಟ್ಟಿದ್ದೇವೆ, ಯಾವುದೇ ಕಾರಣಕ್ಕೂ ಮತ್ತೆ ಬಂದು ಡ್ಯಾಮೇಜ್ ಮಾಡಬಾರ್ದು ಅಂತ.
ಹಾಂ, ಎಸ್ ಎಸ್,
ಸೊ ಇದು ರೆಂಟೆಡ್ ಹೌಸ್ ಆದ್ರೂ ಕೂಡ ಅದು ರೆಂಟಿಗೆ ಕೊಡುವಂಥ ರೀತಿಯಲ್ಲಿ ನಾವು ಇದನ್ನು ಬಿಲ್ಡ್ ಮಾಡಲಿಲ್ಲ.
ಹಾಂ, ಮಾಡಲಿಲ್ಲ
ಇದು ನಮ್ಮದೇ ಸ್ವಂತ, ನಾವೇ ವಾಸ್ತವಕ್ಕೆ ಇದ್ದೇವೆ ಅನ್ನುವಂಥ ರೀತಿಯಲ್ಲಿ ಅಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ನಾವು ಅದನ್ನು ಮಾಡಿದ್ದೇವೆ.
ಅನ್ನೋ ರೀತಿಯಲ್ಲಿ ಮಾಡಿದ್ದೀರಿ. ಎಸ್, ನೋಡಿ ಸಿಂಗಲ್ BHK ಎಷ್ಟು ಚೆನ್ನಾಗಿದೆ.
ನೋಡಿ, ಇದು ಸಿಂಗಲ್ BHK ಆದ್ರೂ ಕೂಡ ಅದು ಕೂಡ ನಾವು ಜಾಗ ನೋಡಿ.
ಎಸ್, ಸಿಂಗಲ್ BHK ಎತ್ತರದಲ್ಲಿದೆ. ಬೆಟ್ಟ ಗುಡ್ಡಗಳೆಲ್ಲ ಕಾಣ್ತಾ ಇದ್ದಾವೆ ಆ ಕಡೆಯಿಂದ.
ಹೌದು ಹೌದು
ವಾಶ್ರೂಮ್, ಕಬೋರ್ಡು, ಮಿರರ್ ಇದೆ, ಇಲ್ಲಿ ಮಿರರ್ ಇದೆ.
ಹೌದು.
ಎಸ್,
ಇಲ್ಲಿ ಕಿಚನ್ ನೋಡಿ.
ಇದು ಕಿಚನ್, ಸ್ಮಾಲ್ ಕಿಚನ್, ಬಟ್ ಇದು ತುಂಬ ಸ್ಮಾಲ್ ಅಲ್ಲ, ತುಂಬ ಸ್ಮಾಲ್ ಅಲ್ಲ, ಅಲ್ಲಿ ಕಂಪೇರ್ ಮಾಡಿದರೆ ಸ್ವಲ್ಪ ಸ್ಮಾಲ್ ಥರ ಕಾಣ್ತದೆ.
Small kitchen, single bedroom. ಹೌದು, ಹಾಂ, ಅಷ್ಟು ಅಷ್ಟೇ ಅಷ್ಟೆ.
ಬಟ್ ಇದು ಚೆನ್ನಾಗಿದೆ, ಚೆನ್ನಾಗಿದೆ
ಯಾವುದೇ ಕಾಂಪ್ರಮೈಸ್ಗಳನ್ನು ನಾವು ಮಾಡಲಿಲ್ಲ. ಮೆಟೀರಿಯಲ್ಸ್ ಹಾಕುವಂಥದ್ರಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡಲಿಲ್ಲ. ಎಲ್ಲ ಕಾಸ್ಟ್ಲಿ ಐಟಮ್ಗಳನ್ನೇ ನಾವು ಮಾಡಿದ್ದೇವೆ.
ಮಾಡಿದ್ದೀರಲ್ಲ.
ಹೌದು, ಅಂದರೆ ನಮ್ಮ ಉದ್ದೇಶ ಅದು ನಾನು ಆಗಾಗಲೇ ಹೇಳಿದಾಗೆ ಬರೀ ಬಾಡಿಗೆ ಕೊಟ್ಟು ನನಗೆ ಬಾಡಿಗೆ ಸಿಗಬೇಕು ಅನ್ನುವಂಥ ಉದ್ದೇಶ ಎಲ್ಲ ಮಾಡಿದಲ್ಲ.
ಎಸ್, ಅಲ್ಲ ಇದು ಮನೆ ಥರ
ನಮ್ಮ ಮನೆ ಇದೆ, ಹಾಂ, ಅದು ಚೆನ್ನಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಮಾಡಿದ್ದೇವೆ. ವಾಸ್ತು ಪ್ರಕಾರ ಕೂಡ ನಾವು ಮಾಡಿದ್ದೇವೆ.
ವಾಸ್ತು ಪ್ರಕಾರ ಇದೆ ಸರ್.
ಎಲ್ಲ ವಾಸ್ತು ಪ್ರಕಾರ ಮಾಡುವ ಕಾರಣಕ್ಕೆ ನೀವು ಏನಾಗಿದೆ ಅಂತ ಆಗ ಹೇಳಿದಿರಿ, ಅದಕ್ಕೆ ವಾಸ್ತು ಪ್ರಕಾರ ಮಾಡುವ ಉದ್ದೇಶದಿಂದ ಅದು ಮಾಡಿದ್ದೇವೆ.
ಹಾಂ, ಓಕೆ.
ಸೊ ಇದಕ್ಕೆ ಈಗ ನೀವೆಲ್ಲ ನೋಡಿರತಕ್ಕಂಥ ರೂಮ್ಸು ಏನು ಫ್ಲ್ಯಾಟನ್ನು ಏನು ನೋಡಿದ್ದೀರೋ ಇದಕ್ಕೆ ಕಾಟ್ಗಳನ್ನು ಕೂಡ ನಾವು ಹಾಕಬೇಕು ಅಂತ ನೋಡಿದ್ದೇವೆ.
ಹ್ಞೂ, ಹಾಂ,
ಇದು ಕಾಟ್ ಹಾಕಬೇಕು ಅಂತ, ಪ್ರತಿ ಪ್ರತಿ ಇದಕ್ಕೆ ಕಾಟ್ ಹಾಕಬೇಕು ಅಂತ.
ಕಾಟ್ಗಳು, ಓಕೆ. ಹಾಂ,
ನಾವು ಯಾಕೆ ಹಾಕಲಿಲ್ಲ ಅಂತ ಹೇಳಿದರೆ, ಕೆಲವು ಏನು ಬರ್ತಾರೆ ಅಂತ ಹೇಳಿದ್ರೆ ಎಂಪ್ಲಾಯೀಸು ಅವರದ್ದೇ ಕಾಟು ತಗೊಂಡು ಬರುವಂಥದ್ದೆಲ್ಲ ಇದ್ದರೆ ಮತ್ತು ಅವರಿಗೆ ಶಿಫ್ಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೆ ನಾವು ಬ್ಲ್ಯಾಂಕ್ ಬಿಟ್ಟಿದ್ದೇವೆ.
ಹ್ಞೂ, ತಗೊಂಡು ಬರ್ಬೋದು. ಓಕೆ
ಯಾರು ಬರುವಂಥವ್ರು ಇದ್ದರೆ ಅವರದ್ದೇ ಕಾಟ್ ಹಾಕ್ಕೊಳ್ಬೋದು.
ಓಕೆ, ಹ್ಞೂ,
ಇನ್ಯಾರು ಬಂದಿಲ್ಲ, ಇಲ್ಲ ನಮಗೆ ಕಾಟೇ ಬೇಕಾಗ್ತದೆ ಅನ್ನೋದ್ರೆ ನಾವು ಕಾಟನ್ನು ಪ್ರೊವೈಡ್ ಮಾಡತಕ್ಕಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತೇವೆ.
ಎಸ್ ಎಸ್. ನಾವು ಇಲ್ಲಿ ರೂಮ್ಗಳನ್ನು ನೋಡಿದ್ವಿ. ಒಂದು ಸಿಂಗಲ್ BHK, ಮತ್ತೊಂದು ಕನ್ಸಿಡರ್ ಡಬಲ್ BHK, 2 BHK ಅಂತೇಳಿ ಕನ್ಸಿಡರ್ ಅದು.
double BH ಮಾಡ್ಬೋದು. ಹೌದು,
ಹಾಗೆ ಮತ್ತೊಂದು 2 BHK ಇದರಲ್ಲಿ ಒಟ್ಟು 3 ರೂಮ್ಸು, ಮನೆಗಳು, 3 ಮನೆಗಳು ಇಲ್ಲಿ ಇದಾಗಿದೆ.
2 BHK. ಹೌದು, 3 ಮನೆಗಳು ಇದರಲ್ಲಿದ್ದಾವೆ.
ಇನ್ನು ಮೇಲ್ಗಡೆ ಏನಿದೆ ಸರ್? ಇನ್ನು ಟಾಪ್ ಫ್ಲೋರಲ್ಲಿ
ಇನ್ನು ಮೇಲುಗಡೆ ನಾವೊಂದು ಪಾರ್ಟಿ ಹಾಲನ್ನು ಮಾಡಬೇಕು
ಪಾರ್ಟಿ ಹಾಲ್.
ಅನ್ನುವಂಥ ದೃಷ್ಟಿಯಿಂದ ಒಂದು ಪಾರ್ಟಿ ಹಾಲನ್ನು ಮಾಡಿದ್ದೇವೆ, ಪ್ರಯತ್ನವನ್ನು ಮಾಡಿದ್ದೇವೆ.
ಹಾಂ, ಪಾರ್ಟಿ ಹಾಲ್
ಪಾರ್ಟಿ ಹಾಲು ಪ್ರಯತ್ನ ಮಾಡಿದ್ದೇವೆ.
ಯಾವ ಯಾವ ಥರದ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೇಳಿ ನೀವು ಒಂದು ಯೋಚನೆ ಮಾಡಿ ಮಾಡಿದ್ರಿ ಅದನ್ನು?
ನಾವು ಒಂದು ಬರ್ಡೇ ಪ್ರೋಗ್ರಾಮ್ಸನ್ನು ಮಾಡ್ಬೋದು, ಸಣ್ಣ ಎಂಗೇಜ್ಮೆಂಟ್ಗಳನ್ನು ಮಾಡ್ಬೋದು, ಮತ್ತು 100ರಿಂದ 150 ಜನ ಮ್ಯಾಕ್ಸಿಮಮ್ ಆದರೆ 200, 200ಕ್ಕಿಂತ ಒಂದು ಜನನೂ ಜಾಸ್ತಿ ಇಲ್ಲ, ನಾವೆಲ್ಲ ಮಾಡೋದೇ ಇಲ್ಲ.
ಹ್ಞೂ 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 ಜಾಸ್ತಿ ಆಗೋದು ಮಾಡೋದಿಲ್ಲ.
ಸೊ ಆ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಮಾಡಿದ್ದೇವೆ.
ಹಾಂ,
ಇದು ಟಾಪ್ ಫ್ಲೋರಲ್ಲಿದೆ.
ಟಾಪ್ ಫ್ಲೋರ್ ಬಂದಿದ್ದೇವೆ.
ಹೌದು, ಎಲ್ಲ ಲೈಟಿಂಗ್ಸ್ಗಳನ್ನು ನೋಡಿ ಇದೊಂದು ಮಾಡ್ರೇಟ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ನಾವು.
ಎಸ್. ಹಾಂ, ಇಲ್ಲೆಲ್ಲ ಲೈಟ್ಸ್ ಎಲ್ಲ ಟೂ ವೇ ಲೈಟ್ಗಳನ್ನೆಲ್ಲ ಹಾಕಿದ್ದಾರೆ, ಕಲರ್ಸು ನೋಡಿ.
ಹೌದು ಹೌದು ಹೌದು, ಇಲ್ಲಿ ಬನ್ನಿ.
ಪಾರ್ಟಿ ಹಾಲ್, ಸ್ವಾಗತ ಪಾರ್ಟಿ ಹಾಲ್ಗೆ ಎಲ್ಲರಿಗೂ ಕೂಡ.
ಸೊ
ನೋಡಿ ಎಷ್ಟು ಚಂದ ದೀಪಗಳನ್ನೆಲ್ಲ ಅಲಂಕಾರಿಕವಾಗಿ ಮಾಡಿದ್ದಾರೆ. ಸುತ್ತಮುತ್ತ ನೋಡಿದ್ರೇ ಒಂದು ಖುಷಿಯಾಗುತ್ತೆ. ಜೊತೆಗೆ ಇಲ್ಲಿ ನೇಚರಿಗೆ ಸಂಬಂಧಪಟ್ಟಂತಹ ಫೋಟೋಗಳನ್ನು ಕೂಡ ಹಾಕಿದ್ದಾರೆ. ಎಂಟ್ರೆನ್ಸಲ್ಲಿ ನಿಮಗೆ ಲೆಫ್ಟ್ ಸೈಡ್ ಬಂದಾಗ ನಿಮಗೆ ಸಿಗ್ತದೆ. ಇಲ್ಲಿ ನೋಡಿ ಫೋಟೋಗಳೆಲ್ಲ ಹಾಕಿರುವಂಥದ್ದನ್ನು ನೋಡ್ಬೋದು ನೀವು. ಪ್ರತಿಯೊಂದು ಕೂಡ ಅದ್ಭುತವಾಗಿ ಮಾಡಲಾಗಿದೆ. ಒಂದು ಸಣ್ಣ ಸ್ಟೇಜ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಸ್ಟೇಜ್ ಇದೆ ಇಲ್ಲಿ. ಹತ್ಬೋದಲ್ಲ ಸರ್?
ಹಾಂ, ಹೋಗ್ಬೋದು.
ಎಸ್, ಸ್ಟೇಜ್ ಇದೆ ನೋಡಿ.
ಸೊ ಸ್ಟೇಜಿಂದ ಲೈಟು, ಆಮೇಲೆ ಮೈಕ್ ಇದು ಉಂಟು ನೋಡಿ, ಏನು ಸ್ಪೀಕರ್ ಉಂಟು ನೋಡಿ, ಇಲ್ಲಿ ಇದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ ನೋಡಿ, ಸ್ಪೀಕರಿಗೆ ವ್ಯವಸ್ಥೆ ಇದೆ, ಸ್ಪೀಕರಿಗೆ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ.
ಕಾರ್ಯಕ್ರಮಗಳು. ಎಸ್, ಲೈಟ್ಸ್. ಹಾಂ, ಸ್ಪೀಕರ್ ಇಲ್ಲೇ ಇದೆ. ಓ, ಸ್ಪೀಕರಿಗೆ ಸಹ ವ್ಯವಸ್ಥೆ ಎಲ್ಲ ಆಗಿದೆ. ಓಕೆ,
ಸೊ ಹಾಗಾಗಿ ಅದೊಂದು ಮೆಲೋಡಿ ಪಾರ್ಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಸಾಂಗ್ಸ್ಗಳನ್ನು ಹಾಕುವಂಥ ಇದು ಸಪ್ರೇಟ್ ಕ್ಯಾಬಿನ್ ಮಾಡಿದ್ದೇವೆ.
ಎಸ್, ಸ್ಪೀಕರಿಗೆ ವ್ಯವಸ್ಥೆಗಳಾಗಿದ್ದಾವೆ. ಇದೇನು ಸರ್ ಇದರ ಒಳಗೆ ಏನು ಸರ್?
ಯಾಕೆ ಕ್ಯಾಬಿನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ಏನು ಡ್ರೆಸ್ಸಿಂಗ್ ಮಾಡಬೇಕು ಅಂತ ಇದ್ದರೆ, ಸೊ ಆ ದೃಷ್ಟಿಯಿಂದ ಇದನ್ನು ನಾವು ಡ್ರೆಸ್ಸಿಂಗ್ ಮಾಡಲಿ.
ಹಾಂ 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 ಓಕೆ ಓಕೆ. ಏನಾದ್ರು ಕಾರ್ಯಕ್ರಮ ಇದ್ದಾಗ ಡ್ರೆಸ್ಸಿಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುವಾಗೆ
ಅದಕ್ಕೆ ಸಪ್ರೇಟ್ ಇದು ಇದೆ ನೋಡಿ, ಅಟ್ಯಾಚ್ಡ್ ಬಾತ್ರೂಮ್ ಸಮೇತ ಇದೆ.
ಅದಕ್ಕೂ ಕೂಡ ಅಟ್ಯಾಚ್.
ಓ, ಇದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಅದನ್ನು ಸಪ್ರೇಟ್ ಮಾಡಿದ್ದೇವೆ.
ಎಸ್,
ಇಲ್ಲಿ ಎರಡು ಮಾಡಿದ್ದೇವೆ ನೋಡಿ, ಇಲ್ಲಿ ಎರಡು ವಾಶ್ರೂಮ್ ಇದೆ.
ಇಲ್ಲಿ ಎರಡು ವಾಶ್ರೂಮ್ ಇದೆ, ಹ್ಯಾಂಡ್ ವಾಶ್ ಬೇಸ್ಗಳು ಎಲ್ಲ ಇದೆ. ಟೋಟಲಿ ಇದೊಂದು 200 ಮೆಂಬರ್ಸ್ ಅಲ್ಲ ಸರ್ ನೀವು ಹೇಳಿದ್ದು?
150 150 150 ಮ್ಯಾಕ್ಸಿಮಮ್.
150. ಹಾಂ,
ಮತ್ತೆ ಏನಾರು ಇದ್ದರೆ ಅದೇ 200, ಅದಕ್ಕಿಂತ ಜಾಸ್ತಿ ಇಲ್ಲಿ ಸೇರ್ಸೋಕ್ಕೆ ಸಾಧ್ಯ ಇಲ್ಲ.
ಅದಕ್ಕಿಂತ ಜಾಸ್ತಿ ಸೇರಿಸಲಿಕ್ಕೆ ಸಾಧ್ಯ ಇಲ್ಲ.
ಸೊ ನಾವು ಅದನ್ನು ಅಲೌ ಮಾಡುವುದಿಲ್ಲ, ಯಾಕೆ ನಾವು ರಿಸ್ಟ್ರಿಕ್ಟೆಡ್ ಅಂದರೆ ಅದಕ್ಕೆ ರಿಸ್ಟ್ರಿಕ್ಟೆಡ್, ಯಾಕಂದರೆ ತೊಂದರೆಗಳು ಮತ್ತೆ ಆಗಬಾರ್ದು.
ಎಸ್, ಮತ್ತೆ ಆಗಬಾರ್ದು ಅನ್ನೋಂಥ ಕಾರಣ.
ನಾವು ಭಾರಿ ಪ್ರಿಕಾಷನರಿ ತಗೊಂಡು ಇದನ್ನೆಲ್ಲವನ್ನು ನಾವು ಮಾಡಿದ್ದೇವೆ. ಇದರ ಕೆಪಾಸಿಟಿ ಇರೋದು 150 ನಾನು ಹೇಳೋದು, 150ಕ್ಕಿಂತ ಜಾಸ್ತಿ ಸೇರಿಸಲಿಕ್ಕೆ ಯಾಕಂದರೆ ಸ್ಪೇಸ್ ಇಲ್ಲ.
ಹಾಂ,
ನಾವು ಮಾಡೋದು ಆರಾಮದಲ್ಲಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಮಾಡಿದ್ದೇವೆ.
ಸ್ಪೇಸ್ ಇಲ್ಲ ಮಾಡಿದ್ರಿ.
ತುಂಬ ರಶ್ ಆಗಿ ಮಾಡುವಂಥದ್ದು ಬೇಡ, ಅದಕ್ಕೆ ನಾವು ಸ್ಮಾಲ್, ಹೌದು, ವಿತ್ ಹವಾನಿಯಂತ್ರಿತ ವಿತ್ AC.
ಓಕೆ. ಆಮೇಲೆ ACಯನ್ನು ಫಿಟ್ ಮಾಡಿದ್ರಿ. ಇದೆಲ್ಲ AC ಎಲ್ಲ ಹವಾನಿಯಂತ್ರಿತ ಬ್ಲೂ ಸ್ಟಾರ್.
ಹೌದು ಹೌದು ಹೌದು
ಅಲ್ಲಿ ನೋಡಿ, ಎಲ್ಲ ಕಡೆ ಬಂದ್ ಮಾಡಿದರೆ ಫುಲ್ AC.
ಹೌದು, AC ಹಾಕಿ
ಕಾರ್ಯಕ್ರಮನ ಅದ್ಭುತವಾಗಿ ಮಾಡ್ಕೊಳ್ಬೋದು. ನಿಮಗೆ ಏನೇ ಕಾರ್ಯಕ್ರಮ ಇರಲಿ, ಸಣ್ಣ ಬರ್ತ್ಡೇ ಆಚರಿಸ್ತೀರಾ, ಇಲ್ಲಿ ಬರ್ಬೋದು. ವೆಂಕಪ್ಪ ವಕೀಲರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ಜೊತೆಗೆ ಒಂದು ಸಣ್ಣ ಸಣ್ಣ ಮಟ್ಟಿನ ಕಾರ್ಯಕ್ರಮ, ನಿಮ್ಮ ಫ್ಯಾಮಿಲಿ ಪ್ರೋಗ್ರಾಮ್ಗೆ ಏನಾರು ಮಾಡ್ತೀರಾ, ಅದಕ್ಕೂ ಬರ್ಬೋದು.
ಸಣ್ಣ ಮಟ್ಟಿನ ಕಾರ್ಯಕ್ರಮ.
ನೋಡಿ, ಎಲ್ಲ AC ಹವಾನಿಯಂತ್ರಿತವಾದಂತಹ ಒಂದು ಇದನ್ನು ಹಾಲನ್ನು ಮಾಡಿದ್ದಾರೆ. ಚಿಕ್ಕದಾಗಿ ಚೊಕ್ಕದಾಗಿ ಇರುವಂತಹ ಹಾಲ್ ಸರ್.
ಹೌದು, ಶೀಘ್ರದಲ್ಲಿ ಇದಕ್ಕೆ ಚೇರ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ.
ಅದಕ್ಕೆ ಚೇರ್ಸ್ ಎಲ್ಲ ಹಾಕ್ತೀರಿ.
ಹೌದು, ನಮಗೆ ಇದಾಗಲಿ ಯಾವುದು ನಮ್ಮ ಲಿಫ್ಟ್ ಆಗಲಿ ಅನ್ನೋ ಕಾರಣಕ್ಕಾಗಿ ಒಂದು ಸ್ವಲ್ಪ ನಾವು ತಡೆ ಮಾಡಿದ್ದೇವೆ.
ಹ್ಞೂ ಹ್ಞೂ
ನಮ್ಮ ಲಿಫ್ಟ್ ಆಯಿತು, ಆಮೇಲೆ ಇಮಿಡಿಯೇಟ್ ನಾವು ಇದಕ್ಕೆ ಪ್ರೊವೈಡ್ ಮಾಡ್ತೀವಿ. ಎಸ್ ಎಸ್ ಸೊ ಇದು ನಮ್ಮ ಒಂದು ಕಲ್ಪನೆ.
ಇಮಿಡಿಯೇಟಾಗಿ ಆಗುತ್ತೆ ಅಂತ ಹೇಳುವಂಥದ್ದು. ಎಸ್, ಕಲ್ಪನೆ
ಸೊ ಇದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿ ಖರ್ಚು ಮಾಡಿದ್ದೇವೆ, ಒಂದು ಚಂದ ಇರಬೇಕು, ಒಂದು ಸುಳ್ಯದಲ್ಲೇ ಅದು ಒಂದು ನಂಬರ್ 1 ಮಿನಿ ಹಾಲ್ ಆಗಬೇಕು ಅನ್ನುವಂಥ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ.
ಚಂದ ಇರಬೇಕು ಅನ್ನೋಂಥ ಕಾರಣಕ್ಕೆ ಹಾಂ ಮಾಡಿದ್ದೀರಿ. ನೋಡಿದಿರಲ್ಲ, ಇದು ವೆಂಕಪ್ಪ ವಕೀಲರ ಕನಸಿನ ಒಂದು ಅರಮನೆ ಅವರದು. ಅವರು ಮಾಡಿರುವಂಥ ಪಕ್ಕ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಿಮಗೆ ಇಷ್ಟ ಆಗುತ್ತೆ. ರೂಮ್ಸ್ ಎಲ್ಲ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ನಾವು ಡಿಸ್ಪ್ಲೇಲಿ ನಂಬರ್ ಹಾಕಿದ್ದೇವೆ, ಬೇಕು ಅಂತಾದರೆ ನೇರವಾಗಿ ಅವರನ್ನು ಕಾಂಟ್ಯಾಕ್ಟ್ ಆಗಿ.
ಕಾಂಟ್ಯಾಕ್ಟ್ ಮಾಡ್ಬೋದು.
ಒಂದು 4 ಮನೆಗಳಿದ್ದಾವೆ ಈ ಒಂದು ಫ್ಲೋರಲ್ಲಿ, ಒಟ್ಟು ಟೋಟಲ್ ಈ ಬಿಲ್ಡಿಂಗಲ್ಲಿ.
ಹೌದು,
ನೀವು ಆ 4 ಮನೆಗಳಲ್ಲಿ ನಿಮಗೆ ಯಾವ್ದು ಇಷ್ಟನೋ ಅದನ್ನು ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ಹಾಲ್ ಇದೆ, ಪಾರ್ಟಿ ಹಾಲ್ ಇದೆ.
ಒಂದು ಡಿಗ್ನಿಫೈಡ್ ಪಾರ್ಟಿಗಳಿಗೇ ಕೊಡಬೇಕು ಅಂತ ನಾವು ಚಿಂತೆ ಮಾಡಿದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಫ್ಲ್ಯಾಟಲ್ಲಿ ವಾಸ್ತವ್ಯ ಇರುವಂಥವರಿಗೆ ಮತ್ತೊಂದು ಫ್ಲ್ಯಾಟಿನಿಂದ ಮತ್ತೊಂದು ಫ್ಲ್ಯಾಟ್ನವರಿಗೆ ತೊಂದರೆ ಆಗಬಾರ್ದು, ಈ ಫ್ಲ್ಯಾಟ್ನಲ್ಲಿ ವಾಸ್ತವ್ಯ ಇರುವವರಿಗೆ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಡಿಗ್ನಿಫೈಡ್ ರೆಸಿಡೆಂಟ್ಗಳನ್ನು ನಾವು ಒಂದು ನಮೂನೆ ಹುಡುಕ್ತಾ ಇದ್ದೇವೆ.
ಹಾಂ, ಮಾಡಿದ್ದೀರಿ. ಓಕೆ
ಅಂಥವರಿಗೂ ನಮ್ಮ ಹತ್ರ ಕೇಳಲಿಕ್ಕೆ ತುಂಬ ಜನ ಬಂದು ಕೇಳಿದ್ದಾರೆ, ತುಂಬ ಜನ ಕೇಳಿದ್ದಾರೆ.
ಓಕೆ, ಹಾಂ
ನಾನು ಯಾಕೋ ಮನಸ್ಸು ಒಂದು ಸ್ವಲ್ಪ ಆ ರೀತಿ ಇರಲಿ, ಯಾಕಂದರೆ ನಾವು ತುಂಬ ಖರ್ಚು ಮಾಡಿ ಮಾಡಿದ್ದೇವೆ.
ಹಾಂ,
ಸೊ ಹಾಗಾಗಿ ಅಂಥ ಪಾರ್ಟಿಗಳೇ ಸಿಕ್ಕಲಿ, ಬರಲಿ ಬರಲಿ.
ಒಳ್ಳೆ ಪಾರ್ಟಿಗಳು ಬರಲಿ ಅಂತ ಹೇಳುವಂಥ.
ಮತ್ತು ಇಲ್ಲಿ ಒಮ್ಮೆ ಬಂದೆವು ಅಂತ ಹೇಳಿದ್ರೆ ಅವರಿಗೆ ಯಾವ ಪ್ರಾಬ್ಲಮ್ ಇಲ್ಲ ಇರಬಾರ್ದು ಅನ್ನೋದು. ನಮ್ಮ ನೀರು ನಮ್ಮದೇ ಇದೆ, ನಮ್ಮದೇ ಬೋರ್ವೆಲ್ ಹಾಕಿದ್ದೇವೆ, ಬೋರ್ವೆಲ್ಲಿಂದ ನೀರು ಇಲ್ಲಿಗೆ ಲಿಫ್ಟ್ ಆಗ್ತಾ ಇದೆ, ಅದಕ್ಕೆ ಸಮಸ್ಯೆಗಳೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಆ ಮನೆಗಳಿಗೆ ನಾವು ಒಂದು ಪಾರ್ಕಿಂಗ್ ಈಗಾಗಲೇ ಹೇಳಿದಾಗೆ ಒಂದು ವೆಹಿಕಲ್ ಪಾರ್ಕಿಂಗ್ ನಾವು ಕೊಡ್ತಾ ಇದ್ದೇವೆ.
ಹ್ಞೂ
ಮತ್ತು ಮೀಟ್ರ್ಗಳನ್ನು ಸಪ್ರೇಟ್ ಸಪ್ರೇಟ್ ಮೀಟ್ರ್ಗಳನ್ನ, ಕರೆಂಟ್ ಮೀಟ್ರ್ಗಳನ್ನು ಸಪ್ರೇಟ್ ಸಪ್ರೇಟ್ ಮೀಟ್ರ್ಗಳನ್ನ ಹಾಕಿದ್ದೇವೆ.
ಎಲ್ಲ ಸಪ್ರೇಟ್ ಸಪ್ರೇಟ್ ಉಂಟು.
ಸೊ ಒಬ್ಬರಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಸೊ ಆ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸೊ ಅಂಥವ್ರು ಏನಾದ್ರು ಮನಸ್ಸು ಮಾಡಿ ಬರುವುದಾದರೆ ಬರ್ಬೋದು.
ಹಾಂ, ಫ್ಯಾಮಿಲಿ ಇರುವವರಿಗೆ ಮೊದಲ ಆದ್ಯತೆ.
ಅವರಿಗೆ ನಾವು ಫ್ಯಾಮಿಲಿಗೇ ಆದ್ಯತೆ ಫ್ಯಾಮಿಲಿಗೇ ಆದ್ಯತೆ ಹೆಚ್ಚು ಇದೆ.
ಫ್ಯಾಮಿಲಿಗೇನೆ ಆದ್ಯತೆ, ಮೊದಲ ಆದ್ಯತೆ ಅಲ್ಲ, ಫ್ಯಾಮಿಲಿಗೇನೆ ಆದ್ಯತೆ ಹೆಚ್ಚಿದೆ ಡಿಪೆಂಡಿಂಗ್.
ಮತ್ತು ಡಿಪೆಂಡಿಂಗ್ ಆನ್ ಇದು ಅದು ಮತ್ತೆ ನೋಡೋಣ ಏನು ಅಂತ.
ಎಸ್, ಮತ್ತು ಮುಂದೆ ನಿಮ್ಮ ಹತ್ರ ಬಂದು
ಯಾವುದೇ ಕಾರಣಕ್ಕೂ ಕೊಡುವುದೇ ಇಲ್ಲ ಅನ್ನುವಂಥದ್ದು ನಮ್ಮ ಹತ್ರ ಏನಿಲ್ಲ, ನಾವು ಇಲಾಸ್ಟಿಕ್ ಆಗಿ ಇದ್ದೇವೆ.
ಹಾಂ ಓಕೆ,
ನಾವು ಪಾರ್ಟಿ ಹಾಲನ್ನು ಈಗ ನಾವೇ ಮ್ಯಾನೇಜ್ ಮಾಡುವಂಥದ್ದು ಅನ್ನುವಂಥದ್ದು ನಮಗೆ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೇವೆ.
ಹಾಂ
ಆದರೆ ಅದೊಂದು ಸ್ವಲ್ಪ ಕಷ್ಟಕರ, ಯಾಕೆ ನಮ್ಮ ವೃತ್ತಿಯಲ್ಲಿರುವ ಕಾರಣಕ್ಕೆ ಒಂದು ಸ್ವಲ್ಪ ಕಷ್ಟಕರ ಆಗ್ತದೆ ಅಂತ ನಮ್ಮ ದೃಷ್ಟಿಯಿಂದ ಯಾರು ಪಾರ್ಟಿ ಹಾಲನ್ನು ನಾವೇ ಸ್ವತಃ ನಡೆಸ್ತೇವೆ ಅಂತೇಳಿ ಯಾರು ಬರುವುದಾದರೆ ಸೊ ನಾವು ಅದಕ್ಕೂ ತಯಾರಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅದು ಅವರಿಗೆ ತಿಂಗಳ ಬಾಡಿಗೆಯಾಗಿ ನಾವು ಕೊಡ್ತಕ್ಕಂಥದ್ದನ್ನು ನಾವು ಮಾಡ್ತೇವೆ. ಇದನ್ನು ಇಡೀ ಪಾರ್ಟಿ ಹಾಲನ್ನು ಕೊಡುವಂಥ ಕೆಲಸಗಳನ್ನು ಕೂಡ ನಾವು ರೆಂಟಿಗೆ ಕೊಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತೇವೆ.
ಪಾರ್ಟಿ ಹಾಲನ್ನೇ ಕೂಡ.
ಯಾರು ನಡೆಸುವುದ್ರೆ ನಡೆಸ್ಬೋದು.
ಎಸ್, ನೋಡಿ, ಪಾರ್ಟಿ ಹಾಲ್ಗಳನ್ನು ಕೂಡ ನಡೆಸುವವರಿಗೆ ಒಳ್ಳೆಯ ಅವಕಾಶ ಇದೆ. ಇವ್ರನ್ನ ಕಾಂಟ್ಯಾಕ್ಟ್ ಆಗಿ ಯಾವುದೇ ಕಾರ್ಯಕ್ರಮಗಳಿದ್ದರೆ ನೀವೇ ಅರೇಂಜ್ಮೆಂಟ್ ಮಾಡಿಕೊಂಡು ಬಂದು ನೀವೇ ಅವರಿಗೆ ಬಾಡಿಗೆ ಕೊಟ್ಟು ಮಂತ್ಲಿ ಇವರಿಗೆ ಪೇಮೆಂಟ್ ಮಾಡಿದರೆ ಆಯಿತು. ಇಷ್ಟೆಲ್ಲ ವಿಚಾರಗಳನ್ನು ವೆಂಕಪ್ಪ ವಕೀಲರು ಹೇಳಿದರು. ಹಾಗೆಯೇ ನಿಮಗೂ ಕೂಡ ಇಲ್ಲಿ ಇಷ್ಟ ಆಗಿದರೆ ಒಂದು ಸಲ ಬಿಲ್ಡಿಂಗ್ ಎಲ್ಲ ನೋಡಿ ಅಂತ ಹೇಳ್ತಾ ಈ ವಿಶೇಷವಾದ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.
Thank you.